ಆಗ ಅವನು ಒಬ್ಬ ಪೂಜಾರಿ ಹತ್ರ ಹೋಗಿ ಕೇಳ್ತಾನೆ, ಸ್ವಾಮಿಗಳೇ ಒಂದು ಅರ್ಚನೆ ಮಾಡ್ರಿ, ಭಾಳ ಕೆಮ್ಮಾಗ್ಯದ, ಹೋಗ್ತಾನೆ ಇಲ್ಲ ನೋಡಿ, ಏನು ಮಾಡಬೇಕಾಗತ್ತೆ ಈ ಕೆಮ್ಮಿಗೆ ಅಂದಾಗ ಅವ್ರು ಸಹಜವಾಗಿ ಹೇಳ್ತಾರೆ, ಒಂದು ನಾಲ್ಕು ತುಳಸಿ ದಳ ತಿನ್ನು, ಆರಾಮಾಗ್ತದೆ ಅಂತ ಹೇಳ್ತಾರೆ. ಅದೇ ಮನುಷ್ಯ ಮೆಡಿಕಲ್ ಶಾಪಿಗೆ ಹೋಗ್ತಾನೆ. ಸರ್ ಭಾಳ ಕೆಮ್ಮಂದ್ರೆ ಕೆಮ್ಮಾಗ್ಯದ, ಅದನ್ನು ಹೆಂಗೆ ಹೋಗಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಏನಾದರೂ ಒಂದು ಔಷಧ ಕೊಡ್ರಿ ಅಂದಾಗ ಆತ ಅಲ್ಲಿರುವಂಥ ಒಂದು ಟಾನಿಕ್ ಬಾಟ್ಲನ್ನ ತೆಗೆದು ಕೊಡ್ತಾನೆ. ಅದೇ ಮನುಷ್ಯ ಹೋಟೆಲ್ಗೆ ಹೋಗಿ ಕೇಳ್ತಾನೆ, ಭಾಳ ಕೆಮ್ಮಂದ್ರೆ ಕೆಮ್ಮಾಗ್ಯದ, ಒಂಚೂರು ಗರ್ಮ ಗರಂ ಚಹಾ ಮಾಡಿಕೊಡು ಅಂತ. ಆಗ ಹೋಟೆಲ್ದಾತ ಒಂಚೂರು ಅಲ್ಲಾಗಿಲ್ಲ ಕುಟ್ಟಿ ಸ್ವಲ್ಪ ಕೆಮ್ಮು ಕಮ್ಮಿ ಆಗಲಿ ಅಂತ ಹೇಳಿ ಒಂದು ಸ್ಪೆಷಲ್ ಚಹಾ ಕೊಡ್ತಾನೆ. ಅದೇ ಮನುಷ್ಯ ಊರ ಕಟ್ಟೆ ಮೇಲೆ ಕೂತಿರುವಂತಹ ಒಬ್ಬ ವ್ಯಕ್ತಿಗೆ ಹೋಗಿ ಕೇಳ್ತಾನೆ, ಭಾಳ ಕೆಮ್ಮಾಗ್ಬಿಟ್ಟದಪ್ಪ ನಿಂದ್ರ ಒಲ್ತು ಅಂದಾಗ ಆತ ತನ್ನ ಪಕ್ಕದಲ್ಲಿರುವಂಥ ಸರಾಯಿ ಬಾಟ್ಲಿ ಕೊಡಿ, ಇದಕ್ಕೆ ಹೋಗದೆ ಇರೋ ರೋಗ ಯಾವಿದ್ದಾವು, ಇದಕ್ಕೆ ಹೋಗದೆ ಇರೋ ರೋಗ ಯಾವಿದ್ದಾವು, ಇದನ್ನು ಕುಡಿ ಎಲ್ಲ ಆರಾಮಾಗ್ತದೆ ಅಂತ ಹೇಳ್ತಾನೆ. ಒಬ್ಬೇ ಮನುಷ್ಯ ಯಾರ್ಯಾರ ಸಹವಾಸಗಳನ್ನ ಮಾಡಿದಾಗ ಹೇಗೆಲ್ಲ ಅವನಿಗೆ ಚಿಕಿತ್ಸೆ ಸಿಕ್ತಲ್ಲ, ಹಾಗೆ ನಾವು ಪ್ರಕೃತಿಯಲ್ಲಿ ಯಾವ ಯಾವ ದ್ರವಗಳ ಜೊತೆ ನೀರು ಸೇರುತ್ತಲ್ಲ ಅದು ಹಾಗೆ ಬದಲಾಗುತ್ತೆ. ನಮ್ಮ.